Shivamogga ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವ ಶರಾವತಿ ಡ್ಯಾಮ್ ಏನೈತೆ, ಆ ಶರಾವತಿ ಡ್ಯಾಮ್ಗೆ ಸೇತುವೆ ನಿರ್ಮಾಣ ಆಗಿರೋದು ನಿಜ. ಆದ್ರೆ ಯಾವುದೇ ಸರ್ಕಾರ ಯಾವುದೇ ಸರ್ಕಾರ ಬಂದ್ರೂ ಆ ತಾಲೂಕು ಇಂಪ್ರೂವ್ಮೆಂಟ್ ಆಗಬೇಕು. ಚೌಡೇಶ್ವರಿ ಅಮ್ಮನವರು ಇದೇ ರಾಮಪ್ಪ ಅವರು ಅವರ ಪರಿಶ್ರಮ, ಬೇವೂರಿನ ಪರಿಶ್ರಮ ಇಂದ ಇವತ್ತು ಚೌಡೇಶ್ವರಿ ದೇವಸ್ಥಾನ ಏನಾಯ್ತೆ ಈಗ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿರೋದು. ಆ ಕಾರಣಕ್ಕಾಗಿ ಬರೀ ಶಿವಮೊಗ್ಗ ಜಿಲ್ಲೆ ಜನನೇ ನೋಡಲ್ಲ, ಎಲ್ಲಾ ಜಿಲ್ಲೆಗಳಿಂದಲೇ ಆ ಭಕ್ತ ಭಕ್ತಾದಿಗಳು ಹೋಗಿ ಆ ತಾಯಿನ ಸೇವೆ ಮಾಡಕ್ಕೆ ಕಲ್ಸ್ತಾವ್ರೆ. ಆ ಸೇತುವೆ ಇವರು ಎಂ ಪಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿದ್ದಾಗ ಅನುದಾನ ಕೊಟ್ಟು ಸಹಾಯ ಮಾಡೋರು. ಯಾವುದೇ ಸರ್ಕಾರ ಬಂದ್ರು ಅದು ಖರ್ಚು ಮಾಡಲೇಬೇಕು. ಯಾವುದೇ ದಾನ ಮಾಡಿದ್ರು ಆ ದಾನಿಗಳು ನಮ್ಮ ಹೆಸರು ಹಾಕಿ ಅಂತ ಯಾವತ್ತೂ ಹೇಳಕ್ ಹೋಗ್ಬಾರ್ದು. ಅದ್ರ ಬದಲು ಯಡಿಯೂರಪ್ಪರ ಅಪಾರದ ಗೌರವ ಐತೆ ನಮ್ಮ ಅವ್ರ ಮೇಲೆ ನಮ್ಗಳಿಗೆ. ಯಾಕಂದ್ರೆ ಅವ್ರುವೇ ಕೆಳಮಟ್ಟದಿಂದ ರಾಜಕಾರಣ ಮಾಡ್ಕೊಂಡ್ ಬಂದವರು, ಹೋರಾಟದಿಂದ ಬಂದಿರೋರು, ಅದೇ ಬೇರೆ. ಈ ಸೇತುವೆ ವಿಚಾರ ಬಂದಾಗ ಆ ಶರಾವತಿ ಏನು ನದಿ ನೀರೈತೆ, ಆ ಶರಾವತಿ ಹೆಸರು, ತಾಯಿ ಹೆಸರು ಮತ್ತೆ ಆ ಚೌಡೇಶ್ವರಿ ಅಮ್ಮನ ಹೆಸರು ಇಡ್ಬೇಕು ಅಂತ ನನ್ನ ಭಾವನೆ. ನ್ಯಾಯದ ಮೇಲೆ ನಮ್ಗೆ ನಂಬಿಕೆ ಐತೆ. ಆ ಅರ್ಜಿ ಏನು ಹರಿ ಹರಿಪ್ರಸಾದ್ ರಾವ್ ಹಾಕವ್ರೆ ಅರ್ಜಿ, ಅದು ವಜಾ ಆಗುತ್ತೆ. ಯಾಕಂದ್ರೆ ಕೋರ್ಟ್ ಮೇಲೆ ನಂಬಿಕೆ ಇರುವಂತದ್ದು ನಮ್ಗೆ. ಯಾವುದೇ ವ್ಯಕ್ತಿ ವ್ಯಕ್ತಿ ಹೆಸರಿಡಕ್ಕೆ ಇಂಥ ಪ್ಲೇಸ್ ಸ್ಥಳಕ್ಕೆ ಇಂಥ ವ್ಯಕ್ತಿ ಹೆಸರು ಇಡಬೇಕು ಅಂತ ಏನು ಕೋರ್ಟ್ ನಿರ್ದೇಶನ ಕೊಡಲ್ಲ, ಅದು ವಜಾಗುತ್ತೆ. ಹಿಂದೆ ಇವರು ಮುಖ್ಯಮಂತ್ರಿ ಆಗ ಮುಂಚೆನೆ ಸನ್ಮಾನ್ಯ ಬಂಗಾರಪ್ಪ ಸಾಹೇಬರು ಆ ಜಿಲ್ಲೆಗೆ ಅಪಾರ ಅಪಾರವಾದಂತ ಕೊಡುಗೆ ಕೊಟ್ಟವರು. ಬಂಗಾರಪ್ಪ ಅವರು ಮನೆ ಮನೆಗೂ ಬಂಗಾರಪ್ಪ ಅವರು ಅಂತ ಹೆಸರು ಹೇಳ್ತಿದ್ದಂತ ಶಿವಮೊಗ್ಗ ಜಿಲ್ಲೆ, ಆ ಜಿಲ್ಲೆಗೆ ಬಂಗಾರಪ್ಪ ಬೇಕಾದಷ್ಟು ಕೊಡುಗೆ ಐತೆ. ಅದರಿಂದ ಯಾವುದೇ ವ್ಯಕ್ತಿ ಹೆಸರು ಇಟ್ಟರುವೆ ಇದಕ್ಕೆ ಟೀಕೆ ಟಿಪ್ಪಣಿಗೆ ಒಳಗಾಗ್ಬೇಕತ್ತೆ. ಅದರಿಂದ ಚೌಡೇಶ್ವರಿ ತಾಯಿ ಹೆಸರು ಮತ್ತೆ ಇಲ್ಲ ಆ ಶರಾವತಿ ನದಿಯ ಹೆಸರು ಇಟ್ಟರೆ ಸೂಕ್ತ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.